തൈഡെല്ലാം സാക്ക് തട്ടൊളിക്കും ജകപ്പെടിക്കൊടുക്കുന്നുണ്ട് ജകമൊടി കൊടുക്കുന്നുണ്ട് ಮಾಡೋಕ್ಕೆ ರೆಡಿ ಇದೆಯಾ ಇದು ರೆಡಿ ಇದೆ ಹಾಂ ಡಿವೈಡ್ ಮಾಡಲಿಲ್ಲ ಅಂದರೆ ಆಟೋಮೆಟಿಕ್ಕಾಗಿ ಅದೇ ಆಗಿ ಡಿವೈಡ್ ಆಗಿ ಹಾಂ ಪ್ರಕೃತಿ ಸೇರ್ಕೊಳ್ಳುತ್ತೆ ಹಾಂ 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 ಅದಕ್ಕೆ ನಾವೇ ಇನ್ನೊಂದು ಬಾಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಹಾಂ ಹಾಂ ಬಾಕ್ಸ್ ಮಾಡ್ಕೊಳ್ಳಿದ್ರೆ ನಿಮಗೆ ಉಪಯೋಗ ಏನು ಅದೇ ಒಂದು ಕುಟುಂಬನ ಎರಡು ಕುಟುಂಬ ಮಾಡ್ಕೊಂಡಂಗೆ ಆಗುತ್ತೆ ಹಾಂ ಮುಂದಿನ ವರ್ಷದಲ್ಲಿ ಅದರಲ್ಲೂ ಜೇನು ತೆಗಿಬೌದು ಹಾಂ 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 ಈಗ ಒಂದು ವರ್ಷದಲ್ಲಿ ಎಷ್ಟು ಸಲ ಕುಟುಂಬನ ವಿಭಾಗ ಮಾಡ್ತೀರಿ ನೀವು ಒಂದರಿಂದ ಎರಡು ಸಾರಿ ಮಾಡ್ತೀವಿ ಬೆಳವಣಿಗೆ ಯಾವ ಥರ ಆಗಿರುತ್ತೆ ಅದನ್ನು ನೋಡಿ ಅದ್ರ ಪ್ರಕಾರ ಅಂದರೆ ಇದು ಇದೇ ತಿಂಗಳಲ್ಲಿ ಮಾಡಬೇಕು ಅಂತ ಏನಾರ ಇದೆಯಾ ಹೌದು ಜೂನ್ ಜುಲೈಯಿಂದ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಮಾಡಬಹುದು ಅಂದರೆ ಈಗ ಈಗ ನೀವು ಡಿವೈಡ್ ಮಾಡಿದರೆ ನಿಮಗೆ ತುಪ್ಪ ಯಾವಾಗ ಸಿಗುತ್ತೆ ಇವಾಗ ಡಿವೈಡ್ ಮಾಡಿದರೆ ಇನ್ನೂ ಎರಡು ಮೂರು ತಿಂಗಳು ಬೇಕಾಗುತ್ತೆ ಅದೆಲ್ಲ ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ ಹನಿ ಚೆನ್ನಾಗಿ ಸಿಕ್ಕಿದ್ರೆ ಅವೆ ನೆಕ್ಸ್ಟ್ ಎರಡು ತಿಂಗಳಲ್ಲ ಒಂದು ತಿಂಗಳಲ್ಲೆಲ್ಲ ಹಾಂ ಸಿಗ್ಬಹುದು ಹಾಂ ಈಗ ಒಂದು ವರ್ಷದಲ್ಲಿ ನೀವು ಎಷ್ಟು ಸರ್ತಿ ಒಂದು ಪೆಟಿಗೆನ ವಿಭಾಗ ಮಾಡ್ಬೋದು ಸಾರಿ ಮಾಡ್ಬೋದು ಹಾಂ ಈಗ ನೀವು ಒಂದು ಪೆಟ್ಟಿಗೆಯಿಂದ ಇನ್ನೊಂದು ಪೆಟ್ಟಿಗೆಗೆ ಎಷ್ಟು ಫ್ರೇಮ್ಗಳನ್ನ ಶಿಫ್ಟ್ ಮಾಡ್ತೀರಿ ನಾಲ್ಕು ಫ್ರೇಮ್ ಮಾಡ್ತೀವಿ ನಾಲ್ಕು ಫ್ರೇಮು ಅದರಲ್ಲಿ ಇನ್ನೊಂದು ಹೇಳ್ತಾರೆ ಮೂರು ಫ್ರೇಮ್ನ ಮಾಡಿಕೊಂಡ್ರೆ ನಾವು ಮತ್ತೆ ಒಂದು ಮೂರು ತಿಂಗಳು ಬಿಟ್ಟು ಮತ್ತೆ ಮಾಡ್ಕೊಬೋದು ಇನ್ನೊಂದು ಇನ್ನೊಂದು ಪೆಟ್ಗೆನ ಅಂತ ಹೇಳ್ತಾರೆ ಹಾಂ ಈಗ ಎಂಟು ಫ್ರೇಮ್ ಇರೋದ್ರಲ್ಲಿ ಮೂರು ಫ್ರೇಮ್ನ ಬೇರೆ ಪೆಟ್ಟಿಗೆಗೆ ನಾವು ಸ್ಥಳಾಂತರಿಸಿ ಇನ್ನು ಅದರಲ್ಲಿ ಐದು ಪೆಟ್ಗೆ ಐದು ಫ್ರೇಮ್ ಉಳಿದಿರುತ್ತೆ ಅದ ಮತ್ತೆ ಇನ್ನೊಂದು ಎರಡು ತಿಂಗಳು ಅಥವಾ ಮೂರು ತಿಂಗಳಲ್ಲಿ ಡಿವೈಡ್ ಮಾಡ್ಬೋದು ಅಂತ ಹೇಳ್ತಾರೆ ಹೇಳ್ತಾರೆ ನಾವು ಆ ರೀತಿ ಮಾಡ್ತಾ ಇಲ್ಲ ಹಾಂ ಸಾರಿಗೆ ನಾಲ್ಕು ಫ್ರೇಮ್ ಶಿಫ್ಟ್ ಮಾಡ್ತೀವಿ ಒಂದು ಬಿಟ್ಟು ಒಂದು ಹಾಂ ಈಗ ಇದರಲ್ಲಿ ರಾಣಿ ಕಣ ಎಲ್ಲ ಉತ್ಪತ್ತಿ ಆಗಿದೆಯಾ ಹಾ ಅಂದ್ರೆ ಈ ಕಪ್ಪು ಹುಳಗಳು ಇರಬೇಕು ಅಂತ ಹೇಳ್ತಾರೆ ಗಂಡು ನೊಣಗಳು ಅದೆಲ್ಲ ಇದರಲ್ಲಿ ಇದೆಯಾ ಈಗ ಹಾ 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 ಈಗ ಹಂಗಾದ್ರೆ ಇದು ನಿಮ್ಗೆ ವಿವಾಗ ಮಾಡೋಕ್ಕೆ ಉತ್ತಮವಾದ ಪೆಟ್ಟಿಗೆ

ಯಾಕೆಂತಂದ್ರೆ ಅದಕ್ಕೆ ಇಲ್ಲಿಂದ ಹೊಸ ಜಾಗಕ್ಕೆ ಹೋದಾಗ ತಕ್ಷಣಕ್ಕೆ ಫುಡ್ ಅದು ಹುಡ್ಕೊಳ್ಳೋದು ಕಷ್ಟ ಆಗುತ್ತೆ ಹಾಗಾಗಿ ಸ್ಟಾರ್ಟಿಂಗ್ ಅಲ್ಲಿ ಮೂರ್ ದಿನಕ್ಕೊಂದ್ಸರಿ ಒಂದ್ ನೂರ್ ಫುಡ್ ಅಥವಾ ನಾಲ್ಕು ಫುಡ್ ಕೊಟ್ರೆ ಒಳ್ಳದು ಅಂದ್ರೆ ಈಗ ಹೊಸದಾಗಿ ಇರುವಂತ ಪೆಟ್ಟಿಗೆನ ತಗೊಂಡೋಗಿ ಐನೂರು ಮೀಟರ್ ದೂರದಲ್ಲಿ ಇಡಬೇಕಾ ಅಥವಾ ಈಗ ಹಳೆ ಪೆಟ್ಟಿಗೆ ಇತ್ತಲ್ಲ ಅದನ್ನ ತಗೊಂಡೋಗಿ ಇಡ್ಬೇಕಾ ಈಗ ಈ ಹಳೆ ಪೆಟ್ಟಿಗೆಲಿ ಇದ್ದಂತ ಫ್ರೇಮ್ ಗಳನ್ನ ತೆಗೆದು ಬೇರೆ ಪೆಟ್ಟಿಗೆಗೆ ಹಾಕಿರ್ದಿರಲ್ಲ ಆ ಪೆಟ್ಟಿಗೆ ತಗೊಂಡೋಗಿ ನಾವು ಐನೂರು ಮೀಟರ್ ದೂರದಲ್ಲಿ ಇಡಬೇಕು ಹೌದು ಕರೆಕ್ಟ್ ಮತ್ತೆ ನಿಮಗೆ ಈ ನೀವು ಜೇನ್ ಪೆಟ್ಟಿಗೆನ ನಿಮ್ಮ ತೋಟದಲ್ಲಿ ಇಡೋದ್ರಿಂದ ನಿಮ್ಗೆ ಉಪಯೋಗ ಏನಿದೆ ಪರಾಗಸ್ಪರ್ಶ ಆಗೋದ್ರಿಂದ ಯಾವುದೇ ಒಂದು ಬೆಳೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ಇಳುವರಿ ಹೆಚ್ಚಾಗುತ್ತೆ ಅನ್ನೋ ಒಂದು ವಿಚಾರ ಏನಂದ್ರೆ ನಾವು ಜೇನ್ ಬಾಕ್ಸ್ ಗಳನ್ನು ದೊಡ್ಡದಲಿ ಇಟ್ಕೊಂಡಿದ್ದೀವಿ ಹಾ ಹಾ ಮತ್ತೆ ಇದು ಅದಲ್ದೇನೆ ಬೇರೆ ಏನಾದರೂ ಉಪಯೋಗ ಇದೆ ನಿಮಗೆ ಹನಿ ಸಿಗುತ್ತೆ ಹ್ಮ್ ಜೇನ್ ತುಪ್ಪ ಸಿಗುತ್ತೆ ತುಪ್ಪ ಸಿಗುತ್ತೆ ಈಗ ಒಂದು ಪೆಟ್ಟಿಗೆನಲ್ಲಿ ನಿಮಗೆ ನಾವು ಕೂಡ ತಿنبಬಹುದು ಹಾ ಹಾ ಒಂದು ಪೆಟ್ಟಿಗೆನಲ್ಲಿ ನಿಮಗೆ ಎಷ್ಟು ಜೇನ್ ತುಪ್ಪ ಸಿಗಬಹುದು ಒಂದು ಸಾರಿಗೆ 3 ರಿಂದ 4 ಕೆಜಿ ವರೆಗೂ ಸಿಗುತ್ತೆ ಹಾ ಅಂದ್ರೆ ಒಂದ ಸಲ ತಗಿದ್ರೆ ಹೌದು ಆ ಅಂದ್ರೆ ಆ ಆ ತರ ಎಷ್ಟು ಸಲ ತಗಿತೀರಿ ಒಂದು ವರ್ಷದಲ್ಲಿ ನೀವು ವರ್ಷದಲ್ಲಿ ಸೀಸನ್ ನಲ್ಲಿ ಅದಕ್ಕೆ ಸಿಕ್ಕದಂಗೆಲ್ಲ ಸಿಗುತ್ತೆ ಅಷ್ಟು ಉಪಯೋಗ ಒಂದಸಾರಿ ಎರಡು ಸಾರಿ ನ್ನು ತгийಬಹುದು ಒಂದಸಾರಿ ಹದಿನೈದು ತгийಬಹುದು ಬಂದ್ಬಿಡುತ್ತೆ ಒಂದೊಂದ್ಸರಿ ವಾತಾವರಣ ಚೆನ್ನಾಗಿದ್ದು ಹನಿ ಸಿಕ್ಕಿದ್ರೆ ಒಂದೊಂದ್ಸರಿ ಎರಡು ತಿಂಗಳಾದ್ರೂ ಬರಲ್ಲ ಆ ರೀತಿ ಎಲ್ಲಾ ಇರುತ್ತೆ ಹ ಓಕೆ